ಮನೆಯವರು ಬಂದೇ ಬರ್ತಾರೆ, ಪರೋಕ್ಷವಾಗಿ ವೀಣಾ ಬರ್ತಾರೆ ಅಂತೇಳಿ ಶಿವಾನಂದ್ ಪಾಟೀಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರಲ್ಲೂ ಆಸೆ ಇರುತ್ತೆ, ಆ ಆಸೆ ದುರಾಸೆ ಆಗಬಾರ್ದು ಅಷ್ಟೇ. ಕಾಂಗ್ರೆಸ್ ಸಮಾವೇಶದಲ್ಲಿ ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಸೋತಿದೆ. ಇಪ್ಪತ್ತು ವರ್ಷಗಳ ಲಾಭ ಪಡೆದ ಬಿಜೆಪಿ ಏನ್ ಕೊಡುಗೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ವೀಣಾ ಸಹೋದರಿಯ ಕ್ಷೇತ್ರದಲ್ಲಿ ಹೆಚ್ಚಿನ ಮುನ್ನಡೆಯನ್ನ ನಾವು ಪಡಿತೇವೆ. ಈ ಸಾರಿ ವೀಣಾಗಿಂತ ಎರಡು ಲಕ್ಷ ಹೆಚ್ಚಿನ ಮತವನ್ನ ತರ್ತೇವೆ, ಗೆಲ್ತೇವೆ. ಬಿಜೆಪಿ ಲೀಡ್ ತೆಗೆದುಕೊಂಡಿದ್ದಂಥ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ಲೀಡನ್ನ ತೆಗೆದುಕೊಳ್ಳುತ್ತೇವೆ. ಸತತ ನಾಲ್ಕು ಸೋಲಿನ ಬಗ್ಗೆ ಚಿಂತೆ ಬೇಡ, ರಾಜಕಾರಣ ನಿಂತ ನೀರಲ್ಲ, ಹರಿಯುವ ನೀರು. ವಿಜಯಪುರ, ಬಾಗಲಕೋಟೆ ಎರಡೂ ಕ್ಷೇತ್ರದಲ್ಲೂ ನಾವೇ ಗೆಲ್ತೀವಿ. ಕಾರ್ಯಕರ್ತರಲ್ಲಿ ಹುರುಪು ಹುಮ್ಮಸ್ಸು ಎರಡೂ ನೋಡಿದ್ದೇವೆ. ಸಂಯುಕ್ತ ಪಾಟೀಲ್ ಅವಿಭಾಜ್ಯ ಜಿಲ್ಲೆಗಳ ಮಗಳು, ವಿದ್ಯಾಭ್ಯಾಸ ಬೆಂಗಳೂರಿನಲ್ಲಿ ಮಾಡಿದ್ದಾಳೆ. ಸಂಯುಕ್ತ ನಿಮ್ಮ ಮನೆ ಮಗಳು, ಸಂಯುಕ್ತ ಗೆಲುವು ನಿಮ್ಮ ಗೆಲುವು, ಅವಳದ್ದು ಯಾವ ಯೋಗ ಇರಬಹುದು, ನಿಮ್ಮ ಕೆಲಸವನ್ನ ನಿಮ್ಮ ಸೇವೆಯನ್ನ ಆಕೆ ಮಾಡ್ತಾಳೆ ಎನ್ನುವುದಾಗಿ ಪುತ್ರಿಯ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಶಿವಾನಂದ್ ಪಾಟೀಲ್.
ಮಾಡೋದು ಏನ್ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅದನ್ನ ಕ್ಲಿಯರ್ ಮಾಡಿ ಬಿಜಾಪುರ ಜಿಲ್ಲೆಗೆ ಬರ್ತಕ್ಕಂಥ ನೀರಿನ ಹಕ್ಕನ್ನ ನೀನು ತಂದು ಕೊಡ್ಬೇಕಂತಕ್ಕಂಥ ಮಾತನ್ನು ಅವಳಲ್ಲಿ ನಾನು ವಿನಂತಿ ಮಾಡ್ತೇನೆ. ಅಂತ ಕೆಲಸ ಆದ್ರೆ ಮಾತ್ರ ನಮ್ಮ ಜನರ ಬದುಕಿನಲ್ಲಿ ಒಂದು ಹೊಸತನ ಬರ್ತದೆ, ಹೊಸ ಹುರುಪು ಬರ್ತದೆ. ಔದ್ಯೋಗಿಕವಾಗಿ ನಾವು ಹಿಂದಿದ್ದೀವಿ. ಇವತ್ತು ಐತಿಹಾಸಿಕವಾಗಿ ನಾವು ಏನು ನಮ್ಮ ನೆಲೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ವಿ ಅದು ಕಾಲಕ್ರಮೇಣ ಕಳ್ಕೊಳ್ತಾ ಇದ್ದೀವಿ. ಈ ಎಲ್ಲ ವಿಚಾರಗಳನ್ನ ಇವತ್ತು ತಿಳುವಳಿಕೆಯಿಂದ ತಿಳ್ಕೊಂಡು ಅವಳು ಹೆಜ್ಜೆ ಇಟ್ಟರೆ ಖಂಡಿತ ಬಾಗಲಕೋಟೆ ಜನ ಇವತ್ತು ಗದ್ದಿಗೌಡರಿಗೆ ನಾಲ್ಕು ಸಾರ್ತಿ ಅವಕಾಶ ಕೊಟ್ರೆ ನಿನ್ಗೆ ಕನಿಷ್ಠ ಎರಡು ಸಾರ್ತಿ ಆದ್ರೂ ಅವ್ರು ಕೊಡ್ತಾರೆ ಅನ್ನತಕ್ಕಂಥ ಭರವಸೆ ನನಗಿದೆ. ಈ ಎಲ್ಲ ಕೆಲಸ ನೀವು ಮಾಡಬೇಕು, ಅವಾಗ ಮಾತ್ರ ಜನರ ಆಶೀರ್ವಾದ ಇರ್ತದೆ. ಇದನ್ನ ನಾವು ತಿಳ್ಕೊಂಡು ಚುನಾವಣೆಯಲ್ಲಿ ಅವರು ಧುಮುಕ್ಲಿ ಅಂತೇಳಿ ನಾನು ಹಾರೈಸ್ತೀನಿ. ಇವತ್ತು ಇನ್ನೊಂದು ಬಹಳ ಸಂತೋಷದ ಸಂಗತಿ ಏನಂದ್ರೆ, ನಮ್ಮ ಎಲ್ಲ ಶಾಸಕರಲ್ಲಿ, ಮಾಜಿ ಶಾಸಕರಲ್ಲಿ ಮತ್ತು ಕಳೆದ ಚುನಾವಣೆಯಲ್ಲಿ ಸೋತಂತ ಅಭ್ಯರ್ಥಿಗಳು ಕೂಡ ಇವತ್ತು ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಾನು ಕಾರ್ಯಕರ್ತರಲ್ಲಿ ಇಷ್ಟೇ ವಿನಂತಿ ಮಾಡ್ತೀನಿ, ಒಬ್ರು ಬಂದ್ರು ಬರಲಿಲ್ಲ ಅಂತ ಹೇಳಿ ನೀವು ತಿಳ್ಕೊಬೇಡಿ. ನಾನು ಶಿವಾನಂದ ಪಾಟೀಲ್ ಅಂತ ತಿಳ್ಕೊಂಡು ಕೆಲಸ ಮಾಡಬಾರ್ದು, ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಗೆಲುವು ಆಗ್ತದೆ. ಇದನ್ನ ನಾವು ಯಾರೂ ಮರಿಬಾರ್ದು. ಇವತ್ತು ಇನ್ನೊಂದು ಮಾತು ಪತ್ರಿಕೆಯವ್ರ ಮೇಲಿನ ಮೇಲೆ ಬರೀತಾರೆ, ನನಗದು ಬಹಳ ನೋವು ಅನ್ನಿಸ್ತದೆ. ಅದು ರಾಜ್ಯ ಮಟ್ಟದ ನ್ಯೂಸ್ ಆಗ್ತದೆ. ಕಾಂಗ್ರೆಸ್ ಪಕ್ಷ ಯಾರಿಗೂ ಅನಿವಾರ್ಯ ಅಲ್ಲ.
ಇಲ್ಲಿ ಎಷ್ಟೋ ಜನ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಬಂದು ಹೋಗಿದ್ದಾರೆ. ನಾನು ಇವತ್ತಿರ್ಬೋದು, ನಾಳೆ ಇರುವುದಿಲ್ಲ. ನನ್ನ ಅನಿವಾರ್ಯತೆ ಕಾಂಗ್ರೆಸ್ಸಿಗಿಲ್ಲ, ನನಗೆ ಕಾಂಗ್ರೆಸ್ಸಿನ ಅನಿವಾರ್ಯತೆ ಇದೆ. ಇದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಬೇರೆಯವರಿಗೆ ಏನಾದರೂ ಕಾಂಗ್ರೆಸ್ ನನ್ನಿಂದ ನಡೀತದೆ ಅಂತೇಳಿ ಕಲ್ಪನೆ ಇದ್ರೆ ಅದನ್ನು ಇವತ್ತಿನಿಂದ ಮರಿಬೇಕು ಅವರು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆಲ್ಲ ಗೊತ್ತಿದೆ, ನೂರ ಒಂದು ವರ್ಷದ ಇತಿಹಾಸ ಇದೆ. ಎಷ್ಟೋ ಜನ ಮುಖ್ಯಮಂತ್ರಿಗಳು ಕೂಡ ಬಂದರು ಹೋದ್ರು, ಆದ್ರೆ ಕಾಂಗ್ರೆಸ್ ಹೋಗ್ಲಿಲ್ಲ. ಇದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಆದ್ರೆ ಇವತ್ತು ಈ ಪಕ್ಷ ಬಹಳ ಜನರಿಗೆ ಜನ್ಮ ಕೊಟ್ಟಿದೆ, ಬಹಳ ಜನರಿಗೆ ಅಧಿಕಾರ ಕೊಟ್ಟಿದೆ. ಮಾಡೋದು ಏನ್ ಸರ್ವೋಚ್ಚ ನ್ಯಾಯಾಲಯದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.